ಒಂದೇ ಸಂವಿಧಾನದ ಮುಂದೆ, ನಾವೆಲ್ಲರೂ ಒಂದೇ. ಸಂವಿಧಾನದ ಮುಂದೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮೆಲ್ಲರ ಮೂಲ ಮಂತ್ರ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮೆಲ್ಲರ ಮೂಲ ಮಂತ್ರ. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಕುಲವನ್ನೆತ್ತಿ ನೀ ಜರಿಯದಿರು, ಒಲವಿನ ನುಡಿಯನ್ನು ಮರೆಯದಿರು. ಕುಲವನ್ನೆತ್ತಿ ನೀ ಜರಿಯದಿರು, ಒಲವಿನ ನುಡಿಯನ್ನು ಮರೆಯದಿರು. ವಿವಿಧತೆಯಲ್ಲಿ ಏಕತೆ ಕಾಣೋಣ, ಭಾವೈಕ್ಯತೆಯ ಬಾವುಟ ಹಾರಿಸೋಣ. ವಿವಿಧತೆಯಲ್ಲಿ ಏಕತೆ ಕಾಣೋಣ, ಭಾವೈಕ್ಯತೆಯ ಬಾವುಟ ಹಾರಿಸೋಣ. ಬನ್ನಿ ಪ್ರಜಾಪ್ರಭುತ್ವಕ್ಕಾಗಿ ಕೈ ಜೋಡಿಸೋಣ. ಬನ್ನಿ ಪ್ರಜಾಪ್ರಭುತ್ವಕ್ಕಾಗಿ ಕೈ ಜೋಡಿಸೋಣ. ಒಂದೇ ಸಂವಿಧಾನದ ಮುಂದೆ, ನಾವೆಲ್ಲರೂ ಒಂದೇ. ಸಂವಿಧಾನದ ಮುಂದೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮೆಲ್ಲರ ಮೂಲ ಮಂತ್ರ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮೆಲ್ಲರ ಮೂಲ ಮಂತ್ರ. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಕುಲವನ್ನೆತ್ತಿ ನೀ ಜರಿಯದಿರು, ಒಲವಿನ ನುಡಿಯನ್ನು ಮರೆಯದಿರು. ಕುಲವನ್ನೆತ್ತಿ ನೀ ಜರಿಯದಿರು, ಒಲವಿನ ನುಡಿಯನ್ನು ಮರೆಯದಿರು. ವಿವಿಧತೆಯಲ್ಲಿ ಏಕತೆ ಕಾಣೋಣ, ಭಾವೈಕ್ಯತೆಯ ಬಾವುಟ ಹಾರಿಸೋಣ. ವಿವಿಧತೆಯಲ್ಲಿ ಏಕತೆ ಕಾಣೋಣ, ಭಾವೈಕ್ಯತೆಯ ಬಾವುಟ ಹಾರಿಸೋಣ. ಬನ್ನಿ ಪ್ರಜಾಪ್ರಭುತ್ವಕ್ಕಾಗಿ ಕೈ ಜೋಡಿಸೋಣ. ಬನ್ನಿ ಪ್ರಜಾಪ್ರಭುತ್ವಕ್ಕಾಗಿ ಕೈ ಜೋಡಿಸೋಣ. ಒಂದೇ ಸಂವಿಧಾನದ ಮುಂದೆ, ನಾವೆಲ್ಲರೂ ಒಂದೇ. ಸಂವಿಧಾನದ ಮುಂದೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮೆಲ್ಲರ ಮೂಲ ಮಂತ್ರ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮೆಲ್ಲರ ಮೂಲ ಮಂತ್ರ. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಕುಲವನ್ನೆತ್ತಿ.
ಆತ್ಮೀಯರೇ, ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಏಕಕಾಲಕ್ಕೆ ಕರ್ನಾಟಕದಲ್ಲಿ ಚಾಮರಾಜನಗರದಿಂದ ಬೀದರ್ದವರೆಗೆ ಮಾನವ ಸರಪಳಿಯನ್ನು ನಿರ್ಮಿಸುವುದರ ಮೂಲಕ ನಾವೆಲ್ಲ ಸಂವಿಧಾನದ ಮುಂದೆ ಸಮಾನರು, ಕಾನೂನಿನ ಮುಂದೆ ಸಮಾನರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿಯಲ್ಲಿ ನಾವೆಲ್ಲ ಸುಖ ಸಂತೋಷ ನೆಮ್ಮದಿಯಿಂದ ಬದುಕೋಣ ಅನ್ನುವಂತಹ ಸಂದೇಶವನ್ನು ಈ ಮಾನವ ಸರಪಳಿ ನಿರ್ಮಿಸುವುದರ ಮೂಲಕ ಸಾಬೀತುಪಡಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ, ಎಲ್ಲರೂ ಕೈ ಜೋಡಿಸೋಣ. ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳು, ಎಲ್ಲ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿ ವರ್ಗದವರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು, ಸಮುದಾಯದ ಎಲ್ಲ ಪಾಲಕರನ್ನು, ಪೋಷಕರನ್ನು ಕರೆದು ತನ್ನಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಜೈ ಹಿಂದ್.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ.
ಬನ್ನಿಕೊಪ್ಪ ಗ್ರಾಮದ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದು ಏನಂತಂದರೆ, ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದಂದು ಬೆಳಗ್ಗೆ ಕರ್ನಾಟಕ ರಾಜ್ಯದಂತ ರಾಜ್ಯದಾದ್ಯಂತ ವಿಶ್ವ ಪ್ರಜಾರೋತ್ಸವ ದಿನಾಚರಣೆಯ ಅಂಗವಾಗಿ ಮಾನವ ಸರಪಣಿ ಒಂದು ಕಾರ್ಯಕ್ರಮವಿದ್ದು, ಬನ್ನಿಕೊಪ್ಪದ ಸರಹದ್ದಿನಿಂದ ಸರಹದ್ದು ಪೂರ್ಣಗೊಳ್ಳುವವರೆಗೆ ಗ್ರಾಮದ ಜನರೆಲ್ಲರೂ ಈ ಒಂದು ಮಾನವ ಸರಪಣಿಯಲ್ಲಿ ಪಾಲ್ಗೊಳ್ಳಬೇಕು. ಇದರ ಜೊತೆಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರು ಮತ್ತು ನೌಕರ ಬಾಂಧವರು, ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳ ಎಲ್ಲ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಮಾನವ ಸರಪಣಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯೊಳಗೆ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಮಾನವ ಸರಪಣಿಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತಂದು ಹೇಳಿ ಕೇಳ್ಕೊಳ್ತಾ ಇದ್ದೀನಿ.